Hi friends, welcome back to Vprathu story point. ಸ್ನೇಹಿತರೆ, ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 30ನೇ ಭಾಗವನ್ನು ನಾವಿವಾಗ ನೋಡ್ತಾ ಇದ್ದೀವಿ. ಮನೆಯ ಬಾಲ್ಕನಿಯಲ್ಲಿ ಶತಪಥ ಹಾಕುತ್ತಿದ್ದನು ವಿವೇಕ್. ಡ್ರೈವರ್ ಹೋಗಿದ್ದನು ಗೌತಮ್ ಮತ್ತು ಪ್ರಣತಿಯನ್ನು ಪಿಕ್ ಮಾಡಲು. ಏನೇನು ಮಾತನಾಡಬೇಕೆಂದು ಮನದಲ್ಲೇ ಹುರುವೊಡೆಯುತ್ತಾ ಓಡಾಡುತ್ತಿದ್ದವನ ನೋಡಿ ನಕ್ಕರು ರೇಖಾ ಮತ್ತು ರಾಘವ್. ಕಾರಿನಿಂದ ಇಳಿದು ಬಂದ ಪ್ರಣತಿಯ ಮುಂದೆ ನಿಂತನು ವಿವೇಕ್. ಅವಳು ಕಣ್ಣಲ್ಲಿಯೇ ಬೇಸರದ ನಟನೆ ಮಾಡಿ ಪೆಚ್ಚು ಮೋರೆ ಹಾಕಿದಳು. ವಿವೇಕ್ ಗೌತಮ್ ಕಡೆ ನೋಡಿದಾಗ ಅವನು ಫೋನ್ನಲ್ಲಿ ಮಾತನಾಡುತ್ತಾ ಕಾರಿನ ಬಳಿಯೇ ನಿಂತಿದ್ದನು. ಬಂದ್ಯಾ ಪುಟ್ಟ, ಎಲ್ಲ ಕಾರ್ಯ ಚೆನ್ನಾಗಾಯ್ತಾ? ರೇಖಾ ಅಕ್ಕರೆಯಿಂದ ಬಂದು ಕೇಳಿದಾಗ ಪ್ರಣತಿಯ ಕಣ್ಣುಗಳು ಮನೆಯನ್ನೆಲ್ಲ ಅರಸಿದವು. ಗೊಂದಲಗೊಂಡ ರೇಖಾ, ಏನಾಯಿತು ಪುಟ್ಟ ಎಂದು ಕೇಳಿದರು. ಆಂಟಿ, ಇದರಲ್ಲಿ ಪ್ರಸಾದ ಇದೆ, ತಗೊಳ್ಳಿ ಎಂದು ಅವರ ಕೈಗೆ ಬ್ಯಾಗ್ ಕೊಟ್ಟವಳು ಅಡಿಗೆ ಮನೆಯತ್ತ ನಡೆದಳು. ಶಾರದಕ್ಕ ಎಂದಾಗ ಕಾಯಿ ಸರಿಯುತ್ತಿದ್ದ ಶಾರದಮ್ಮ ಎದ್ದು ಅವಳ ಬಳಿ ಬಂದರು. ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ ಮಗು? ಅಕ್ಕರೆಯಿಂದ ಕೇಳಿದರು. ಆಯಿತು ಶಾರದಕ್ಕ, ನಿಮ್ಮ ಕೈ ಕಾಫಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ನನಗೆ ಬಿಸಿ ಬಿಸಿ ಮಸಾಲಾ ಟೀ ಬೇಕು, ಫ್ರೆಶ್ ಆಗಿ ಬರ್ತೀನಿ ಎಂದು ನಕ್ಕಳು. ಆಯಿತು ಪುಟ್ಟ, ತರ್ತೀನಿ ಎಂದು ಮುಗುಳು ನಕ್ಕು ತಿರುಗಿದರು. ಆ ನಗುವಿನಲ್ಲಿ ಸತ್ವವಿಲ್ಲ ಅನಿಸಿತ್ತು ಅವಳಿಗೆ. ತರೋದೇನೂ ಬೇಡ, ನಾನೇ ಇಲ್ಲಿಗೆ ಬರ್ತೀನಿ ಎಂದು ಅವರನ್ನು ಅಪ್ಪಿ ಮೆಟ್ಟಿಲ ಬಳಿ ನಡೆದಳು. ಇದನ್ನೆಲ್ಲ ನೋಡುತ್ತಿದ್ದ ರೇಖಾ ಮುಖ ತುಸು ಕಳೆಗುಂದಿತ್ತು. ಬಂದ ನಂತರ ಪ್ರತಿಯೊಂದನ್ನು ಹಂಚಿಕೊಳ್ಳುತ್ತಾಳೆ ಎಂದು ಎಣಿಸಿದ್ದರು ಅವರು. ಆದರೆ ಎಲ್ಲ ಬುಡಮೇಲಾಗಿತ್ತು. ಜೊತೆಗೆ ಶಾರದಮ್ಮರನ್ನು ಆತ್ಮೀಯರಂತೆ ಹುಡುಕಿ ಮಾತನಾಡಿಸಿದ್ದು ಅವರಲ್ಲಿ ಕೊಂಚ ಬೇಸರವನ್ನು ತಂದಿತ್ತು. ಮೆಟ್ಟಿಲು ಏರುತ್ತಿದ್ದವಳು ಹಾಗೆಯೇ ಹಿಂದಕ್ಕೆ ತಿರುಗಿ, ಶಾರದಕ್ಕ ಸ್ವಲ್ಪ ಕೊಬ್ಬರಿ ಎಣ್ಣೆ ಕಾಯಿಸಿ ಎಂದು ಕೂಗಿ ಹೇಳಿ ಮತ್ತೆ ಮೆಟ್ಟಿಲೇರಿದಳು. ಅವಳು ಹೋಗುವುದನ್ನೇ ತದೇಕರಾಗಿ ನೋಡುತ್ತಿದ್ದ ರೇಖಾರ ಭುಜದ ಮೇಲೆ ಕೈಯಿಟ್ಟ ರಾಘವ್, ಪ್ರಣತಿ ಚಿಕ್ಕವಳಿದ್ದಾಗಲಿಂದ ಅವಳನ್ನು ಸಾಕಿದ್ದಾರೆ ಶಾರದಾ, ತುಸು ಆತ್ಮೀಯತೆ ಜಾಸ್ತಿನೇ ಇರುತ್ತೆ, ಇದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬೇಡ ಎಂದು ಸಮಾಧಾನಿಸಿದರು. ನಿನ್ನ ನೀನು ಏನಂತ ಅಂದ್ಕೊಂಡಿದ್ಯಾ? ಬಾಗಿಲ ಒಳಗೆ ಕಾಲಿಡುತ್ತಿದ್ದ ಗೌತಮ್ನನ್ನು ತಡೆದು ನಿಲ್ಲಿಸಿತ್ತು ವಿವೇಕ್ ಸ್ವರ. ಬಾಗಿದ ತಲೆಯನ್ನು ಮೇಲೆತ್ತಿ ನೋಡಿದವನ ಹುಬ್ಬುಗಳು ಗಂಟಾದವು. ನನ್ನ ನಾನು ನಾನಂತಾನೆ ತಿಳ್ಕೊಂಡಿದ್ದೀನಿ ಗಡುಸಾಗಿ ಹೇಳಿದನು. ಈ ಟೋನ್ ಎಲ್ಲ ನನ್ನ ಹತ್ರ ಬೇಡ. ರೆಸ್ಪಾನ್ಸಿಬಲ್ ಪ್ಲೇಸಲ್ಲಿರೋ ವ್ಯಕ್ತಿ ಎಲ್ಲಾದರೂ ಹೋಗಬೇಕಾದ್ರೆ ಅವ್ರ ಅಸಿಸ್ಟೆಂಟ್ಗೆ ಹೇಳೋಗ್ಬೇಕಂತ ಗೊತ್ತಾಗಲ್ವಾ ಎಂದನು. ಫೋನ್ ತೆಗೆದು ಹುಬ್ಬುಗಂಟಿಕ್ಕೆ ಏನನ್ನು ನೋಡುತ್ತಾ ನಿಂತನು ಗೌತಮ್.
ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ನಿನಗೆ ಫೋನ್ ನೋಡೋ ಚಿಂತೆನಾ? ನಿನ್ನ ಕೈ ಕೆಳಗೆ ಕೆಲಸ ಮಾಡ್ತೀನಿ ಅಂತ ನೆಗ್ಲೆಕ್ಟ್ ಅಲ್ವಾ? ಮುಷ್ಟಿ ಬಿಗಿ ಹಿಡಿದು ಕೇಳಿದ. ಅಲ್ಲ, ನಮ್ಮ ಕಂಪ್ನಿ ಸ್ಟಾಫ್ಸ್ ಎಲ್ಲ ಇರೋ ಒಂದು ಗ್ರೂಪ್ ಇದೆ ಅಲ್ವಾ, ಅದರ ಅಡ್ಮಿನ್ ನೀನೇ ಅನ್ನೋದು ನೆನಪು ನನಗೆ. ಅಡ್ಮಿನ್ ಆಗಿರೋ ನಿನ್ನನ್ನೇ ಯಾರಾದರೂ ಗ್ರೂಪಿಂದ ತೆಗೆದು ಬಿಸಾಕಿದಾರಾ ಅಂತ ನೋಡ್ತಾ ಇದ್ದೀನಿ. ಕೂಲಾಗಿ ಹೇಳಿದಾಗ ವಿವೇಕ್ ಕೋಪ ನೆತ್ತಿಗೇರಿತು. ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ಕಣ್ಣು ಕೆಂಪು ಮಾಡಿದನು. ಯಾ, ಸಿಕ್ತು. See, this is my leave update. ಓದಿಲ್ಲ ಅಂದರೆ ನನ್ನ ಪ್ರಾಬ್ಲಮ್ಮಾ? ಅವನತ್ತ ನೋಟ ಬೀರಿದನು ಗೌತಮ್. ಅಂದರೆ ನಾನು ಕೂಡ ಎಲ್ರಾಗೇನಾ? ವಾದ ಮಾಡಲು ನಿಂತ. ನಾನು ಹಾಗೆ ಅಂದ್ಕೋಬಾರ್ದು ಅಂತ ಅಂದ್ಕೊಂಡಷ್ಟು ನೀನೇ ನಾನು ಹಾಗೆ ಅಂದ್ಕೊಳ್ಳೋ ಹಾಗೆ ಮಾತಾಡ್ತೀಯ. ತಪ್ಪು ನನ್ನದಲ್ಲ. ರೆಸ್ಪಾನ್ಸಿಬಲ್ ಅಸಿಸ್ಟೆಂಟ್ ಆಗಿದ್ದಿದ್ರೆ ನನ್ನ ಟು do list checkout ಮಾಡ್ತಾ ಇದ್ದೆ. ನಿನಗೆ ಅಷ್ಟೊಂದೆಲ್ಲ ಪುರ್ಸೊತ್ತೆಲ್ಲಿದೆ ಎನ್ನುತ್ತಾ ಹೋಗಿ ಸೋಫಾ ಮೇಲೆ ಕುಳಿತನು. ಅಲ್ವೋ ವಿವೇಕ, ಇದೇನು ಹಾವು ಮುಂಗುಸಿ ಹಾಗೆ ನಿಮ್ಮದು? ಅವನೀಗಷ್ಟೇ ಬಂದಿದ್ದಾನೆ, ಸುಮ್ಮನೆ ಇರಬಾರ್ದಾ? ಮಧ್ಯ ಬಂದರು ರಾಘವ್. ಪಪ್ಪ, ನೀವು ಮಧ್ಯ ಬರಬೇಡಿ. ಕೇಳಿದ್ರ ಅವನ ಮಾತು? ಎಲ್ಲ ತಪ್ಪನ್ನು ನಾನೇ ಮಾಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾನೆ. ರಾಘವ್ರತ್ತ ನೋಡಿ ಹೇಳಿದನು. ವಿವೇಕ್, ಆಯಿತು ಬಿಡು, ಈಗ ಅವನು ಗ್ರೂಪಲ್ಲಿ ಮೆಸೇಜ್ ಡ್ರಾಪ್ ಮಾಡಿದಾನೆ ಅಂದಮೇಲೆ ನೀನು ನೋಡಬೇಕಿತ್ತು ತಾನೇ. ಕಂಪ್ನಿ ಎಲ್ಲ ವಿಷಯಗಳು ಅಲ್ಲಿ ಡಿಸ್ಕಸ್ ಆಗುತ್ತೆ, ನೀನು ನೋಡಿಲ್ಲ ಅಂದರೆ ನೀನು ಗ್ರೂಪ್ನ ಅಬ್ಸರ್ವ್ ಮಾಡ್ತಿಲ್ಲ ಅನ್ನಿಸ್ತಿದೆ ಎಂದರು ರಾಘವ್. ಪಪ್ಪ, ನೀವು ಅವನ ಪರ ಮಾತಾಡೋ ಭರದಲ್ಲಿ ನನ್ನನ್ನು ಕೆಲ್ಸಕ್ಕೆ ಬಾರ್ದವನ ರೀತಿ ಟ್ರೀಟ್ ಮಾಡ್ತಾ ಇದ್ದೀರಿ ಎಂದನು ಕೋಪದಿಂದ. ಪಪ್ಪ, ನೀವು ಸುಮ್ಮನೆ ಇರಿ ಎಂದು ಎದ್ದು ನಿಂತನು ಗೌತಮ್. ಈಗ ನಿನ್ನ ಪ್ರಾಬ್ಲಮ್ ಏನು? ಅವನ ಮುಂದೆ ನಿಂತು ಸಂಯಮದಿಂದ ಕೇಳಿದನು. ನಿನ್ನ ಪ್ರತಿ ಮೂಮೆಂಟ್ಸ್ ನನಗೆ ತಿಳಿದಿರಬೇಕು. ಬರೋ ನೂರಾರು ಮೆಸೇಜ್ಗಳಲ್ಲಿ ಎಲ್ಲವನ್ನ ನೋಡೋಕ್ಕಾಗ್ದು ನನಗೆ ಎಂದನು ವಿವೇಕ್. ನನ್ನ ಮೂಮೆಂಟ್ಸ್ ನಿನಗ್ಯಾಕೆ ತಿಳಿದಿರಬೇಕು? ಅದೇ ಸಮಾಧಾನದ ಧ್ವನಿ ಅವನದು. ಯಾಕಂದ್ರೆ? ಮಾತಿಗೆ ಹುಡುಕಾಡಿದನು ವಿವೇಕ್. ಯಾಕೆ ಎಂದನು ವಿವೇಕ್. ಅದು ಅದು ಪ್ರಣತಿ ನನ್ನೊಟ್ಟಿಗೆ ಕಾಶಿಗೆ ಹೋಗೋಕ್ಕೆ ಕೇಳಿದಾಗ ನೀನ್ಯಾಕೆ ನನ್ನ ಕೇಳಿದೆ ನಾನು ಬರಲ್ಲ ಅಂತ ಅವಳೊಟ್ಟಿಗೆ ಹೇಳಿದ್ದು? ಮಾತನ್ನು ಬದಲಾಯಿಸಿದನು. ನಕ್ಕು ದವಡೆಯಲ್ಲಿ ನಾಲಿಗೆಯಾಡಿಸಿದ ಗೌತಮ್, ನೀನು ಮಾತಲ್ಲಿ ಚಾಣಕ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು, ನನ್ನ ಪ್ರಶ್ನೆಗೆ ಉತ್ತರ ಬರಲಿಲ್ಲ ಎಂದನು ಒಂದೇ ಹುಬ್ಬನ್ನು ಮೇಲೆತ್ತಿ. ಓಕೆ, ಅದೆಲ್ಲ ಬೇಡದ ಮಾತು, ನಂದೇ ತಪ್ಪಿತ್ತು ಬಿಡು, ಈಗ ಪ್ರಶ್ನೆಗೆ ಉತ್ತರ ಕೊಡು ತಡವರಿಸಿದನು. ಇಲ್ಲ, ನನ್ನ ಮೂಮೆಂಟ್ಸ್ ನಿನಗೆ ಯಾಕೆ ತಿಳಿಬೇಕು, ಉತ್ತರ ಬೇಕು ನನಗೆ ಪಟ್ಟು ಹಿಡಿದನು. ಯಾಕಂದರೆ ನಾನು ಅಸಿಸ್ಟೆಂಟ್, ಯಾರಾದರೂ ಬಾಸ್ ಎಲ್ಲಿ ಅಂತ ಕೇಳಿದಾಗ ಗೊತ್ತಿಲ್ಲ ಅನ್ನೋದು ಕಷ್ಟ ಆಗುತ್ತೆ ಕಣ್ಣು ತಪ್ಪಿಸಿ ಹೇಳಿದನು.
ನನ್ನ ಬಗ್ಗೆ ನಿನ್ನ ಬಳಿ ಯಾರು ವಿಚಾರಿಸ್ತಾರೆ? ಪಟ್ಟು ಬಿಡಲಿಲ್ಲ ಗೌತಮ್. ಯಾರಂದ್ರೆ ಕೇಳೋರು, ತಡವರಿಸಿದ. ಅವನ ಬಳಿ ಬಂದು ಅವನ ಭುಜದ ಮೇಲೆ ಕೈಯಿಟ್ಟ ಗೌತಮ್, ನನ್ನ ಮೇಲೆ ಗಮನ ಇಟ್ಟು ನಿನ್ನ ಜೀವದ ಮೇಲೆ ಕುತ್ತು ತಂದುಕೊಳ್ಬೇಡ. ಹೇಳಬೇಕಂದ್ರೆ ಪ್ರೊಟೆಕ್ಷನ್ ಬೇಕಾಗಿರೋದು ನಿನಗೆ, ನನಗಲ್ಲ ಎಂದನು. ಸಿಕ್ಕ ಬೆಕ್ಕಿನಂತಾಯಿತು ಅವನ ಮುಖ. ಏನು ಹೇಳ್ತಾ ಇದೆಯೋ ಗೌತು? ರಾಘವ್ ಅಚ್ಚರಿ, ಗೊಂದಲ, ಆತಂಕದಿಂದ ಕೇಳಿದರು. ಹೌದು ಪಪ್ಪ, ಸದ್ಯಕ್ಕೆ ನಾಲ್ಕು ಕಣ್ಣುಗಳು ನನ್ನ ಮೇಲಿವೆ ಅನ್ನೋದು ವಿವೇಕ್ನ ಲೆಕ್ಕಾಚಾರ. ಆದರೆ ಆ ನಾಲ್ಕು ಕಣ್ಣುಗಳು ಇವನನ್ನೇ ನೋಡ್ತಿವೆ ಅನ್ನೋದನ್ನು ತಿಳಿಯದಷ್ಟು ಅವಿವೇಕ ನಮ್ಮ ವಿವೇಕ ಎಂದು ಛೇಡಿಸಿದನು. ಗೌತು, ಇದು ತಮಾಷೆ ಮಾತಲ್ಲ, ಅದೇನು ಒಗಟೊಗಟು ಬಿಟ್ಟು ಸ್ವಲ್ಪ ಬಿಡಿಸಿ ಹೇಳ್ತೀಯಾ ಎನ್ನುತ್ತಿರುವಾಗಲೇ ಪ್ರಣತಿ ಮೆಟ್ಟಿಲಿಳಿದು ಬರುತ್ತಿದ್ದಳು. ವಿವೇಕ್ ಭುಜ ತಟ್ಟಿ ಹಿಂದೆ ಹೋದವನು, ಆಗಲೇ ಅದೇನೋ ಪ್ರಶ್ನೆ ಕೇಳ್ದಲ್ಲ, ಇನ್ನೊಮ್ಮೆ ಕೇಳು ಎಂದನು ಅವಳತ್ತ ನೋಟ ನೆಟ್ಟು. ಪ್ರಣತಿ ಎಂದಷ್ಟೇ ಹೇಳಿದನು ವಿವೇಕ್. ಹಾಂ, ಪ್ರಣತಿ ಕೇಳಿದ್ಲು, ನಾನು ನೀನು ಬರಲ್ಲ ಅಂತ ಕೂಡ ಹೇಳಿದೆ, ಕ್ರಾಫ್ ಹಾರಿಸುತ್ತಾ ಹೇಳಿದನು. ಅದೇ ಯಾಕೆ? ಮೂತಿಯೂದಿಸಿ ಕೇಳಿದನು. ನನ್ನ ಮಾವನ ಕಾರ್ಯಕ್ಕೆ ನನ್ನ ಹೆಂಡತಿ ಗಂಡನಾಗಿ ಅವಳ ಜೊತೆ ನಾನು ತಾನೇ ಹೋಗಬೇಕು ಎಂದನು ಕಣ್ಣಲ್ಲೇ ನಕ್ಕು. ಮೆಟ್ಟಿಲ ಮೇಲೆ ನಿಂತು ಇವರ ಮಾತನ್ನೇ ಆಲಿಸುತ್ತಿದ್ದ ಪ್ರಣತಿ ಮುಷ್ಟಿ ಬಿಗಿಯಾಯಿತು. ವಿವೇಕಗೆ ಅವನು ಏನು ಹೇಳಿದ ಎನ್ನುವುದೇ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಹೊರಬಂದಿದ್ದ ಶಾರದಮ್ಮರ ಕಿವಿಗೂ ಅವನ ಮಾತು ತಲುಪಿದ್ದವು. ಮೌನವಾಗಿ ಹಿಂದಕ್ಕೆ ಸರಿದವರ ಕಣ್ಣಲ್ಲಿ ತೃಪ್ತಿಯ ಕಣ್ಣೀರಿತ್ತು. ಆಂಟಿ, ನಿಮ್ಮ ಮಗ ಹೀಗೆಲ್ಲ ಮಾತಾಡೋದು ನನಗೆ ಹಿಡ್ಸಲ್ಲ, ಅವರಿಗೆ ಯೋಚನೆ ಮಾಡಿ ಮಾತಾಡೋಕೆ ಹೇಳಿ, ಮೆಟ್ಟಿಲ ಮೇಲಿಂದಲೇ ಕನಲಿದಳು. ರೇಖಾ ಮೌನವಾಗಿ ಅವಳತ್ತಲೇ ನೋಡುತ್ತಿದ್ದರೆ ರಾಘವ್ ಮನ ವ್ಯಥೆಯಿಂದ ನರಳಿತ್ತು. ಏನು ಯೋಚನೆ ಮಾಡಬೇಕು? ಹೌದು, ನೀನು ಬಂದು ವಿವೇಕ್ ಜೊತೆ ಹೋಗೋದಾಗಿ ಹೇಳ್ದೆ ಅನ್ನೋದನ್ನು ಯೋಚನೆ ಮಾಡಬೇಕಾ? ಛೇಡಿಸುವಂತೆ ಹೇಳಿದ. ಮುಷ್ಟಿ ಬಿಗಿದವಳ ಉಸಿರು ಸ್ಥಿತಿ ತಪ್ಪಿತ್ತು. ಕೋಪಕ್ಕೆ ಅವಳ ಮೈ ಬಿಸಿಯೇರಿದಂತೆ ಆಗಿತ್ತು. ಆದರೆ ಅವಳಿಗೆ ಅವನ ಮುಂದೆ ನಿಂತು ಮಾತನಾಡಲಾಗಲಿಲ್ಲ. ಅವನ ಕಣ್ಣಲ್ಲಿದ್ದ ಭಾವ ಅವಳಿಗೆ ಬಾಯಿ ಕಟ್ಟಿ ಹಾಕಿತ್ತು. ದಡದಡನೆ ಮೆಟ್ಟಿಲು ಇಳಿದವಳು, ವಿವೇಕ್, ನೀವು ಬನ್ನಿ ನನ್ನ ಜೊತೆ, ಅವನ ಕೈ ಹಿಡಿದು ಅಡಿಗೆ ಮನೆಯತ್ತ ಕರೆದೊಯ್ದಳು. ಅವಳು ವಿವೇಕ್ ಕೈ ಹಿಡಿದು ಹೋಗುತ್ತಿದ್ದುದನ್ನು ನೋಡಿದ ಗೌತಮ್ ಹೃದಯದಲ್ಲಿ ಜ್ವಾಲಾಮುಖಿಯ ಘನಸ್ಫೋಟವಾಗಿತ್ತು.
ಅವನ ಬಳಿ ಬಂದ ರೇಖಾ, ಯಾಕೋ ಅವಳಿಗೆ ಕೋಪ ಬರೋ ಹಾಗೆ ಮಾತಾಡ್ತೀಯಾ ನೋವಿನಿಂದ ಹೇಳಿದರು. ನಿನಗದು ಕೋಪೋತ್ತರ ಅನ್ನಿಸ್ತಾ ಅಮ್ಮ? ನನಗೇನೋ ಅವಳು ನಾಚ್ಕೊಂಡು ಹಾಗನ್ನಿಸ್ತು ಎಂದು ಹೇಳಿ ನಕ್ಕನು. ಏನೋಪ್ಪ, ನನಗೇನೂ ತಿಳಿಯಲ್ಲ. ಅಷ್ಟಕ್ಕೂ ವಿವೇಕ್ ಮೇಲೆ ಕಣ್ಣಿಟ್ಟಿರೋರು ಯಾರು? ತುಸು ಆತಂಕದಿಂದ ಕೇಳಿದರು. ಇನ್ಯಾರಮ್ಮ, ಆ ದಯಾನಂದ್ ಮತ್ತೆ ಅವನ ಮಗ ಎಂದನು. ಅವರಾ? ಅವ್ರು ಯಾಕೆ ಇವನ ಮೇಲೆ ಕಣ್ಣಿಡ್ತಾರೆ? ಯಾಕಂದರೆ ಭಾರ್ಗವ ಅಂಕಲ್ ಕಂಪ್ನಿ ಬಗ್ಗೆ ವಿವೇಕೆ ಮೊದಲು ಅವ್ರ ಬಳಿ ಪ್ರಸ್ತಾಪ ಮಾಡಿದ್ದು, ಹಾಗಾಗಿ ಸತ್ಯವನ್ನು ಮುಚ್ಚಿಟ್ಟು ಹೇಳಿದ. ಮಗು ಕೋಪ ವ್ಯಂಗ್ಯ ಮಾತ್ರ ಮೂಗಿನ ತುದಿಯಲ್ಲೇ ಇಟ್ಕೊಂಡಿರ್ತಾನೆ, ಆದರೆ ಪ್ರೀತಿ ಕಾಳಜಿನ ಮಾತ್ರ ಮರೆಯಲ್ಲೇ ಮಾಡ್ತಿರ್ತಾನೆ. ಹುಚ್ಚುಡ್ಗ ಅವನು. ಹುಷಾರು ಗೌತಮ್, ಇಲ್ಲೇ ಇತ್ಕೊ ಅಂದರೂ ಮಾತು ಕೇಳಲ್ಲ ಪಾಪದೋನು, ಮಮತೆಯಿಂದ ಹೇಳಿದರು ರೇಖಾ. ಗೌತಮ್ ತಂದೆಯತ್ತ ತಿರುಗಿ, ಪಪ್ಪ, ಪ್ರಣತಿ ಬಳಿ ಇವತ್ತು ಮಾತಾಡಿ, ಜಾಸ್ತಿ ದಿನ ಇಲ್ಲೇ ಉಳಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಎಂದನು. ರಾಘವ್ ತಲೆ ಆಡಿಸಿದರು. ಗೌತಮ್ ತನ್ನ ರೂಮಿನ ಕಡೆ ನಡೆದ. ಪ್ರಣತಿ, ಅವನೇನು ಹೇಳಿದ್ದು ನನಗೆ ಅರ್ಥ ಆಗಲಿಲ್ಲ ಗೊಂದಲದಲ್ಲಿ ಹೇಳಿದ ವಿವೇಕ್ ಮಾತಿಗೆ ನಕ್ಕಳು ಪ್ರಣತಿ. ವಿವೇಕ್, ನಿಮ್ಮ ತಲೆಕೆಟ್ ಬಾಸ್ ಮಾಡೋ ಕೆಟ್ಟ ಜೋಕ್ಗೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದೀರಾ ನೀವು? ಅದೆಲ್ಲ ಬಿಡಿ, ನಿಮಗೆ ಶಾರದಮ್ಮನ ಕೈನ ಕಾಫಿ ಅಂದರೆ ತುಂಬ ಇಷ್ಟ ಅಲ್ವಾ? ಆದರೆ ಇವತ್ತು ಅವ್ರ ಕೈನ ಟೀ ರುಚಿ ನೋಡಿ, ಕಣ್ಣು ಮಿಟುಕಿಸಿದಳು. ಗೊಂದಲದಲ್ಲಿದ್ದ ವಿವೇಕ್ ಪೇಲವ ನಗುನಕ್ಕನಷ್ಟೆ. ಬೇಸರ ಬೆರೆತ ನೋವಿನಲ್ಲಿ ಕುಳಿತಿದ್ದ ರೇಖಾ ಒಂದು ರೀತಿಯ ಹಿಂಸೆಯನ್ನು ಅನುಭವಿಸುತ್ತಿದ್ದರು. ಅವರು ಪ್ರಣತಿಗೆ ಅದೆಷ್ಟೇ ಹತ್ತಿರವಾಗುವ ಪ್ರಯತ್ನ ಪಟ್ಟರೂ ಅವಳು ಅವರಿಂದ ದೂರವೇ ಇರುತ್ತಿದ್ದಳು. ಕೆಲವೊಮ್ಮೆ ಅತ್ಯಾಪ್ತಳಂತೆ ಮಾತನಾಡುವ ಅವಳು ಇನ್ನೊಮ್ಮೆ ಗೊತ್ತು ಗುರಿಯಿಲ್ಲದವರ ಹಾಗೆ ನಡೆದುಕೊಳ್ಳುತ್ತಿದ್ದಳು. ಗೌತಮ್ಗೆ ಹೊರಟೋಗೋಣ ಅಂತ ಹೇಳಬೇಕು ಅಂದುಕೊಂಡವರು ಅದೇ ಚಿಂತೆಯ ಯೋಚನೆಯಲ್ಲಿ ಮುಳುಗಿದ್ದರು. ಅವರ ಮುಂದೆ ಬಂದು ಕುಳಿತಳು ಪ್ರಣತಿ. ತಮ್ಮದೇ ಚಿಂತೆಯಲ್ಲಿ ಮುಳುಗಿದ್ದವರಿಗೆ ಅವಳು ಬಂದದ್ದು ತಿಳಿದಿರಲೇ ಇಲ್ಲ. ಅವಳು ಬಂದು ಅವರ ಮುಂದೆ ಅವರನ್ನೇ ನೋಡುತ್ತಾ ಕುಳಿತಿದ್ದಳು. ಎಚ್ಚೆತ್ತವರು ದೀರ್ಘ ಉಸಿರು ಚೆಲ್ಲಿ, ನಮ್ಮ ಭಾಗ್ಯಕ್ಕೆ ಬಂದದ್ದು ಇಷ್ಟೇ ಇರಬೇಕು ಎಂದು ಮುಂದೆ ನೋಡಲು ಎದುರಿಗೆ ನಗುತ್ತಾ ಕುಳಿತಿದ್ದಳು ಅವರ ಮುದ್ದಿನ ಸೊಸೆ. ಏನಮ್ಮ? ಬೇಸರದಿಂದ ಕೇಳಿದರು. ಶಾರದಮ್ಮ ರಸಂ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ನೀವು ನನ್ನ ತಲೆಗೆ ಆಯಿಲ್ ಅಪ್ಲೈ ಮಾಡಿಕೊಡ್ತೀರಾ? ಮುದ್ದು ಮುದ್ದಾಗಿ ಕೇಳಿದಾಗ ಇಷ್ಟೊತ್ತು ಅವರನ್ನು ಆವರಿಸಿದ್ದ ದುಗುಡ ಕ್ಷಣದಲ್ಲೇ ಕಣ್ಮರೆಯಾಯಿತು. ಆಯಿತು ಪುಟ್ಟ ಎಂದು ಮುಗುಳು ನಕ್ಕರು.
ಆಂಟಿ, ಹೊರಗಡೆ ಲಾನ್ನಲ್ಲಿ ಕೂರಣ್ವಾ, ಅಪ್ಪ ನನಗೆ ಅಲ್ಲೇ ಕೂದಲಿಗೆ ಎಣ್ಣೆ ಹಚ್ತಿದ್ದಿದ್ದು ಹೇಳಿ ನಕ್ಕಳು. ಅಪ್ಪನ ನೆನಪು ಬಂದಾಗ ತುಸು ಭಾವುಕಳಾದರೂ ಈ ಬಾರಿ ಅಳಲಿಲ್ಲ. ಓಕೆ ಎಂದು ಮೃದುವಾಗಿ ಹೇಳಿದರು. Thank you aunty ಎಂದು ಅವರನ್ನು ಏಳಿಸಿ ಕರೆದೊಯ್ದಳು. ಗೌತಮ್ನ ರೂಮಿಗೆ ಬಂದಿದ್ದನು ವಿವೇಕ್. ಆಗಷ್ಟೇ ಸ್ನಾನ ಮುಗಿಸಿ ಬಂದವನು ನಿಲುವುಗನ್ನಡಿಯ ಮುಂದೆ ನಿಂತು ಕೂದಲಾರಿಸುತ್ತಿದ್ದನು. ಏನು ಮುಖದಲ್ಲಿ ವಿಶೇಷ ಕಳೆ ಕಾಣಿಸ್ತಾ ಇದೆಯಲ್ಲ, ಏನು ಸಮಾಚಾರ? ಅವನನ್ನೇ ನೋಡುತ್ತಾ ಕೇಳಿದನು. ಗಡ್ಡವನ್ನು ಸವರುತ್ತಾ ಮೀಸೆಯನ್ನು ಒಪ್ಪವಾಗಿ ಹದಕ್ಕೆ ತಂದು ಮೇಲಕ್ಕೆ ತಿರುಗಿಸಿ, ನಿನ್ನದ್ಕೆ ನನ್ನ ಪ್ರಪೋಸಲ್ಗೆ ಒಪ್ಕೊಂಡ್ಲು ಎಂದು ಕಣ್ಣು ಮಿಟುಕಿಸಿದನು. ಏನು ಅತ್ಗೆನಾ? ಅಚ್ಚರಿ ಇಣುಕಿತ್ತು ಅವನಲ್ಲಿ. ಇಷ್ಟೊಂದೆಲ್ಲ ಎಕ್ಸೈಟ್ ಆಗಬೇಡ, ನಾನು ಅದನ್ನೇ ಹೇಳಿದ್ದು, ಪರ್ಫ್ಯೂಮ್ ಸ್ಮೆಲ್ ಮಾಡುತ್ತಾ ಹೇಳಿದನು. ಮೊದಲು ಅವರಪ್ಪನ ಆಸ್ತಿ ಒಡೆದೆ, ಈಗ ಮಗಳನ್ನೇ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಯಾ? ವ್ಯಂಗ್ಯ ಇಣುಕಿತ್ತು ಅವನ ದನಿಯಲ್ಲಿ. ನಾನು ಜಸ್ಟು ಬುಟ್ಟಿ ಇಟ್ಟಿದ್ದೆ, ಅವಳೇ ಬಂದು ಬಿದ್ಲು. ನೋಡೋಕೆ ಬೇರೆ ಅಷ್ಟು ಮುದ್ದು ಮುದ್ದಾಗಿದ್ದಾಳೆ, ಕಣ್ಣು ಹೊಡೆದ. ನಿನ್ನ ಎಷ್ಟು ಕ್ರೂರಿನೋ ನೀನು, ಅವಳು ತುಂಬ ಸ್ಮೂತ್ ಹುಡುಗಿ, ನೀನು ಹೊರಟು ಬುದ್ಧಿಗೆ ಅವಳು ಒಗ್ಗೋಲ್ಲ ಎಂದನು ಕೈ ಕಟ್ಟಿ ನಿಂತು. Thanks for your suggestion, ಆದರೆ ಆ ಮುದ್ದಾದ ಗುಲಾಬಿಗೆ ಈ ಮುಳ್ಳೇ ಕಾವಲ್ಗಾರ. ಅವನ ಬಳಿ ಬಂದು ಅವನ ತಲೆ ಮೊಟಕಿದ. ತುಂಬ ಸ್ಪೀಡಾಗಿ ಹೋಗ್ತಿದ್ಯಾ, ಮುಂದೆ ಹಂಪ್ಸಿರುತ್ತೆ, ಮೈಂಡ್ it, ಕಣ್ಣು ಕಿರಿದು ಮಾಡಿದ. ನಾನಾಗಲೇ ಡೆಸ್ಟಿನೇಷನ್ ರೀಚ್ ಆಗಾಯಿತು ಬ್ರೋ, ಹುಬ್ಬಾರಿಸಿದ. ಹೋಗ್ಲಿ, ಅವಳು ನಿನ್ನ ಒಪ್ಪಿದಾಳಾ? ಕೊನೆಯದೆಂಬಂತೆ ಕೈ ಇಳಿಬಿಟ್ಟು ಕೇಳಿದನು. ಇಲ್ಲ ಎಂದು ನಕ್ಕು ತಲೆ ಆಡಿಸಿದನು. ಮತ್ತೆ ಬಿಟ್ಟುಬಿಡೋ ಹಾಗಿದ್ರೆ ಅದಿನ್ನೂ ಮಗು ಕಣೋ, ಅಂಗಲಾಚುವಂತೆ ಕೇಳಿದನು. ನೋ ವೇ, ನನಗಾಗೆ ಸ್ಪೆಷಲ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿರೋ ದಂತದ ಗೊಂಬೆ ಅವಳು, ಬಿಡೋ ಮಾತೇ ಇಲ್ಲ, ಕ್ರೂರವಾಗಿ ನಕ್ಕನು. ಅಯ್ಯೋ ಪಾಪ, ಅವಳನ್ನು ಆ ದೇವರೇ ಕಾಪಾಡಬೇಕು. ಸಪ್ಪಗೆ ನಿಂತವನ ಬಳಿ ಬಂದು, ನಿಮ್ಮತ್ತಿಗೆಗೆ ಆಗಾಗ ನನ್ನ ಮುಂದೆ ನಿಂತು ನಿನ್ನ ಕೈ ಹಿಡ್ಕೊಂಡು ಮಾತಾಡೋದು ಇಷ್ಟ ಆಗಲ್ಲ ಅಂತ ಹೇಳು, ಗಡಸಾಗಿ ಹೇಳಿದ. ಹೇಳಿಲ್ಲ ಅಂದರೆ? ಸವಾಲೆಸೆದಂತೆ ಕೇಳಿದ. ಸಿಂಪಲ್, ನೀನೇ ಅವಳಿಂದ ದೂರ ಇರು, ಭುಜ ಹಾರಿಸಿದ. ನೆವರ್, ನಾನು ಸದಾ ಅವಳ ಜೊತೆಗೆ ಇರ್ತೀನಿ. ಹಾಗಂತ ಭಾರ್ಗವ್ ಅಂಕಲ್ಗೆ ಮಾತು ಕೊಟ್ಟಿದ್ದೀನಿ ನಾನು. ನಿನ್ನ ಕೈಗೆ ಆದಷ್ಟು ಅವಳು ಸಿಗದೇ ಇರೋ ಹಾಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಸಿಟ್ಟಿನಲ್ಲಿ ಹೇಳಿದನು. ಗುಡ್ ಲಕ್, ತುಟಿ ಕೊಂಕಿಸಿ ನಕ್ಕು ಸಿಳ್ಳು ಹಾಕುತ್ತಾ ರೂಮಿನಿಂದ ಹೊರನಡೆದ.
ಪಾಪಿ, ಇವನ್ ವಕ್ರದೃಷ್ಟಿ ಆ ಪಾಪದ ಹುಡುಗಿ ಮೇಲೇನೆ ಬೀಳ್ಬೇಕಿತ್ತಾ? ಅಪ್ಪ ಗಣಪ, ವಿಘ್ನ ವಿನಾಶಕ, ಕಾಪಾಡಪ್ಪ. ದೇವರಿಗೆ ಕೈ ಮುಗಿದ ವಿವೇಕ್. ಲಾನ್ನಲ್ಲಿ ಇದ್ದ ತೂಗುಯಾಲೆಯ ಮೇಲೆ ರೇಖಾರನ್ನು ಕೂರಿಸಿದವಳು ತಾನು ಅವರ ಕಾಲ ಬಳಿ ಕುಳಿತಳು. ಸೋಂಪಾದ ಕೂದಲನ್ನು ಕ್ಲಿಪ್ಪಿನಿಂದ ಬಿಡಿಸಿದವರು ಹದವಾಗಿ ಅವಳ ಬೆನ್ನ ತುಂಬ ಹರಡಿದರು. ಆಂಟಿ, ಕಾಶಿಯಲ್ಲಿ ಏನಾಯಿತು ಗೊತ್ತಾ ಎಂದವಳು ಅಲ್ಲಿ ಉಳಿದುಕೊಳ್ಳಲು ಇದ್ದ ಹೋಟೆಲಿಂದ ಹಿಡಿದು ಅಲ್ಲಿ ನಡೆದ ಗಲಾಟೆ, ಗಲಾಟೆಯಲ್ಲಿ ಅವಳು ತೋರಿದ ಧೈರ್ಯ, ಅದರ ಜೊತೆಗೆ ದೇವರ ದರ್ಶನ, ಸುತ್ತಾಟ, ಗಂಗೆಯ ಸ್ನಾನ, ಗಂಗಾರತಿ, ಅಲ್ಲಿನ ಘಾಟ್ಗಳ ರುದ್ರರಮಣೀಯ ದೃಶ್ಯಗಳು ಎಲ್ಲವನ್ನೂ ವರ್ಣರಂಜಿತವಾಗಿ ವಿವರಿಸಿದಳು. ಅವಳ ಮಾತನ್ನು ಕೇಳುತ್ತಿದ್ದವರು ಹಾಗೆಯೇ ಅವಳ ಕೂದಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡುತ್ತಿದ್ದರು. ಆಹಾ ಆಂಟಿ, ಎಷ್ಟು ಚಂದವಾಗಿ ಮಸಾಜ್ ಮಾಡ್ತೀರಿ, ನಿದ್ರೆ ಬರ್ತಿದೆ ನನಗೆ. ಹಾಗೆಯೇ ಅವರ ತೊಡೆಯ ಮೇಲೆ ತಲೆಯಿರಿಸಿದಳು. ಪ್ರಣತಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಕಣಮ್ಮ ಎಂದು ರಾಘವ್ ಬಂದು ನಿಂತಾಗ, ಹೇಳಿ ಅಂಕಲ್ ಎಂದು ಸರಿಯಾಗಿ ಕುಳಿತಳು. ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.